Kudla is our city. KUDLADAKLU is our emotion.
Heramba Ganapati ಭುಜಗಭೂಷಣ ವಿಘ್ನಮದ ಸಾಮಜಗೆ ಪಂಚಾನನ ಮಹೇಶ್ವರ ಪುತ್ರ ಶುಭಗಾತ್ರ ಸುಜನ ಪಾಲಕ ವರ ವಿನಾಯಕ ಭಜಿಸಿ ಪೂಜಿಸಿ ನಮಿಸಿ ನುತಿಸುವೆ ನಿಜಮತಿಯ ಎಮಗಿತು ರಕ್ಷಿಸು ನಮ್ಮನು ಅನವರತ ಅನವರತ.
ಪೂರ್ಣಪ್ರಜ್ಞ ವಿದ್ಯಾಪೀಠದ ಪ್ರತಿಷ್ಠಾನದ ಸಹಯೋಗದೊಂದಿಗೆ ಇವತ್ತು ತೌಳವರ ತುಳುವರ ಕೂಟ ಅನ್ನುವ ಈ ಸಂಸ್ಥೆ ಇವತ್ತು ಆಷಾಢ ಅಮಾವಾಸ್ಯೆಯ ಆಟಿ ಅಮಾವಾಸ್ಯೆಯ ಆಚರಣೆಯನ್ನು ನಡೆಸ್ತಾ ಇರುವಂತಹದ್ದು ಅತ್ಯಂತ ಸಂತೋಷದ ವಿಚಾರ. ಈ ದಿವಸ ನಮ್ಮ ಆಚರಣೆ ಹೇಗೆ ಅಂತಂದರೆ, ಇನ್ನೂ ಸೂರ್ಯೋದಯಕ್ಕೆ ಮುಂಚೆನೇ ಹೋಗಿ ಆ ಹಾಲೆ ಮರದಿಂದ ಅದರ ತೊಗಟೆಯನ್ನು ತಗೊಂಡ್ಬಂದು ಸ್ವಚ್ಛಗೊಳಿಸಿ ಅದನ್ನು ಜಜ್ಜಿ ರಸ ತೆಗೆದು ಅದಕ್ಕೆ ಬೇಕಾಗಿರುವ ಇನ್ನು ಕೆಲವು ದ್ರವ್ಯಗಳು ಓಮ, ಜೀರಿಗೆ, ಆ ಮಜ್ಜಿಗೆ ಇವನ್ನೆಲ್ಲ ಹಾಕಿ ದೇವರಿಗೆ ಸಮರ್ಪಿಸಿ ಆ ಬಳಿಕ ಅದನ್ನು ನಾವು ಸ್ವೀಕರಿಸಬೇಕು. ಆ ದಿವಸ ಅದರಲ್ಲಿ ಒಳ್ಳೆಯ ಔಷಧಿ ಗುಣಗಳು ತುಂಬಿರ್ತವೆ. ವರ್ಷಕ್ಕೊಮ್ಮೆ ನಾವು ಅದನ್ನು ಸೇವಿಸಿದೆವು ಅಂತಂದರೆ ಅದರಿಂದ ಹಲವು ರೋಗಗಳು ದೂರ ಆಗ್ತವೆ ಅಥವಾ ರೋಗ ನಿರೋಧಕ ಶಕ್ತಿ ನಮ್ಮಲ್ಲಿ ಬೆಳೆಯುತ್ತೆ. ಊರಿನಿಂದ ಬಹುದೂರ, ಪ್ರಾಯಶಃ ಇದು ನಮ್ಮ ಕರಾವಳಿ ತೀರದಲ್ಲಿ ಅಷ್ಟೇ ಇದರ ಪ್ರತೀತಿ ಇದೆ. ಈ ಆಚರಣೆಯನ್ನು ದೂರದ ಊರಿಗೆ, ಬೆಂಗಳೂರಿಗೆ ಬಂದಾಗಲೂ ಬದುಕಿನ ಬದುಕನ್ನು ಕಟ್ಟಿಕೊಳ್ಳೋದಕ್ಕೋಸ್ಕರ ಇಲ್ಲಿ ಬಂದರೂ ಕೂಡ ಆ ನಮ್ಮ ಆಚಾರ ವಿಚಾರಗಳನ್ನು ಹಾಗೆ ಹೊತ್ತುಕೊಂಡು ಬಂದು ಇಲ್ಲಿ ತಾವು ಆಚರಣೆ ಮಾಡೋದಷ್ಟೇ ಅಲ್ಲದೆ ಊರವರಿಗೂ ಪರಿಚಯಿಸುವಂತಹ ಈ ನಮ್ಮ ಪ್ರವೃತ್ತಿ ಅತ್ಯಂತ ಸಂತೋಷದ ವಿಚಾರ. ಇದನ್ನು ಸಂಸ್ಕೃತ ಸಾಹಿತ್ಯದಲ್ಲಿ ಕಾವ್ಯಗಳಲ್ಲಿ ಎಲ್ಲ ಈ ವೃಕ್ಷದ ಉಲ್ಲೇಖ ಇದೆ. ಸಪ್ತಪರ್ಣಿ ಅಂತ ಅಲ್ಲಿ ಅದನ್ನು ಸಪ್ತಪರ್ಣ ಅಂತ ಹೇಳಿಕೊಂಡು ಉಲ್ಲೇಖ ಮಾಡ್ತಾರೆ. ನೀವು ಗಮನಿಸಿದರೆ ಬೆಳೆದ ಗಿಡದಲ್ಲಿ ಒಟ್ಟು ಎಲೆ ಬರುವಾಗ ಏಳು ಏಳು ಬರುತ್ತೆ, ಅಥವಾ ಅಯುಗ್ಮಚ್ಛದ ಎರಡು ನಾಲ್ಕು ಹೀಗೆ ಬರೋದಿಲ್ಲ, ಮೂರು ಐದು ಏಳು ಹೀಗೆ ಬರುತ್ತೆ.
ಆ ವೃಕ್ಷವನ್ನು ವರ್ಣಿಸಿದ್ದಾರೆ. ಅನೇಕ ಸಂದರ್ಭಗಳಲ್ಲಿ ಕಾವ್ಯಗಳಲ್ಲಿ ಉಲ್ಲೇಖ ಇದೆ. ಆ ಆನೆಗಳ ಮದಜಲ ಸುರಿಸುವ ಹೊತ್ತಿಗೆ ಈ ವೃಕ್ಷದ ಹೂವಿನ ವಾಸನೆ ಅದರಲ್ಲಿ ಬರುತ್ತೆ, ಹೀಗೆಲ್ಲ ವರ್ಣನೆ ಇದೆ. ಅಂದರೆ ಪೂರ್ವಕಾಲದಲ್ಲಿ ಬಹುವಾಗಿ ಇದು ಪ್ರಚಲಿತವಾಗಿದ್ದದ್ದು. ಇವತ್ತು ಕೂಡ ಒಂದು ಕಾಲಕ್ಕೆ ಇದು ಕಾಡು ಮೇಡುಗಳಲ್ಲೇ ಉಳಿದು ಹೋಯಿತು, ಅಳಿದು ಹೋಯಿತು ಅನ್ನೋ ಹೊತ್ತಿಗೆ ನಮ್ಮ ತೋಟಗಾರಿಕೆ ಇಲಾಖೆ ಅಥವಾ ಅರಣ್ಯ ಇಲಾಖೆಯವರು ಅದನ್ನು ಊರಿನ ಉದ್ದಕ್ಕೂ ಕೂಡ ಗಿಡ ನೆಡುವ ಪ್ರವೃತ್ತಿಯನ್ನು ಮಾಡಿದ್ದು ಎಲ್ಲರೂ ಕೂಡ ಅನುಕೂಲ ಆಯಿತು. ಅದು ವಸ್ತುತಃ ಬಹಳ ಸುಲಭದಲ್ಲಿ ಬೆಳೆಯುತ್ತೆ. ಬಿ ಸಣ್ಣ ಸಣ್ಣ ಬೀಜಗಳು ಗಾಳಿಯಲ್ಲಿ ಹಾರಿ ಊರು ತುಂಬ ಪಸರಿಸುತ್ತೆ. ಸುಮ್ಮನೆ ಹಾಗೆ ಬಿಟ್ಟರು ಕೂಡ ಇಂಥ ಜ ಜಾಗದಲ್ಲಿ ಕೂಡ ಗಿಡ ಬೆಳೆದು ಬೆಳೆದು ಬಿಡತ್ತೆ. ಅಂತಹ ಗಿಡವನ್ನು ಈ ಔಷಧೀಯ ಗುಣದಿಂದ ಹಿನ್ನೆಲೆಯಲ್ಲಿ ಕಂಡು ಅದನ್ನು ಗೌರವಿಸುವುದು, ಅದರ ಲಾಭವನ್ನು ನಾವು ಪಡ್ಕೊಳ್ಳೋದು, ಅದನ್ನು ಮುಂದಿನ ತಲೆಮಾರಿಗೆ ಕೂಡ ಈ ರೀತಿಯಾಗಿ ಅದರ ಪರಿಚಯ ಮಾಡಿಸಿಕೊಡುವಂತಹ ಕೆಲಸವನ್ನು, ದೊಡ್ಡ ಕೆಲಸವನ್ನು ಈ ತುಳುವರ ಕೂಟ ಮಾಡ್ತಾ ಇದೆ. ಅದನ್ನು ಆಯೋಜಿಸಿರ್ತಕ್ಕಂತಹ ಅದರ ಎಲ್ಲ ಸದಸ್ಯರಿಗೂ ಕೂಡ ನಾವು ಕೃಷ್ಣಾನುಗ್ರಹವನ್ನು ಪ್ರಾರ್ಥನೆ ಮಾಡ್ತೇವೆ. ಇದೇ ರೀತಿಯ ಉತ್ತಮ ಕಾರ್ಯಗಳು ನಿರಂತರ ನಡೆಯಲಿ ಅಂತ ಆಶಿಸ್ತೇವೆ. ಕಲಿಸಿದ್ದೇನೆ. ಇವತ್ತು ಬಂದಿರತಕ್ಕಂಥ ಶೆಟ್ಟರು ಕೂಡ ವಿಶೇಷವಾಗಿ ಈ ಸಲ ಏನಾಗಿದೆ, ನಮಗೆ ಪರ್ಯಾಯ ಶ್ರೀಗಳು, ಭಾವಿ ಪರ್ಯಾಯ ಶ್ರೀಗಳು ಇಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ನಮಗೆ ಕೈ ಜೋಡಿಸಿದ್ದಾರೆ. ಅವರ ಅವರಿಂದ ಇಂತಹ ಅನೇಕ ಕಾರ್ಯಗಳು ನಡೀಬೇಕು ಹಾಗೆ ಆಶಿಸ್ತಾ ಬಂದಿರುವ ಶೆಟ್ಟರು ಕೂಡ ನೆರೆದಿರುವ ಎಲ್ಲ ತುಳುವ ಬಾಂಧವರಿಗೆ, ಔಷಧವನ್ನು ಸ್ವೀಕರಿಸಲಿಕ್ಕೆ ಬಂದವರಿಗೆ ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳ್ತಾರೆ. ಹಾಗೆ ನಾರಾಯಣನಿಗೆ ದೇವರಿಗೆ ಸಮರ್ಪಣೆ ಮಾಡಿ ಇವತ್ತು ಔಷಧ ಸ್ವೀಕರಿಸ್ತಾ ಇದ್ದೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಒಂದು ಸಲಹೆ, ಹಾಗೆ ಇಲ್ಲಿ ಔಷಧಿಯನ್ನು ಮಾಡಿ ಕೊಡ್ತಾ ಇದ್ದೀರಿ, ಸ್ವಲ್ಪ ಕೆತ್ತೆಯನ್ನು ಹಾಗೆ ಇಟ್ಟರೆ ಕೆಲವರು ಇಲ್ಲಿಂದ ಹಾಗೆ ಆ ತೊಗಟೆಯನ್ನೇ ತಗೊಂಡೋಗಿ ಮನೆಯಲ್ಲಿ ತಗೊಂಡೋಗಿ ಮಾಡುವುದು ಕೂಡ ಸಾಧ್ಯ ಇರುತ್ತೆ, ಅದು ಕೂಡ ಇದೆ.
ದಿವಸ ಕಷಾಯ ಕುಡಿತೇವೆ ನಾವು. ಯಾಕಂತ ಕೇಳಿದ್ರೆ ಅದರಿಂದ ನಮಗೆ ರೋಗಗಳೆಲ್ಲ ಹೋಗ್ತದೆ ಅಂತ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ ಅಂತ. ಆದರೆ ಆ ತೆಕ್ಕೆಯನ್ನು, ಆ ಕಷಾಯವನ್ನು ಇವತ್ತು ಮಾತ್ರ ಕುಡಿಲಿಕ್ಕೆ ಅಂತ ಇರುವುದಲ್ಲ. ನಿಜವಾಗಿ ಆಯುರ್ವೇದದಲ್ಲಿ ಅದರದ್ದೇ ಒಂದು ಮದ್ದೆಲ್ಲ ಉಂಟು, ಬೇರೆ ಔಷಧಿಗಳಿಗೂ ಅದನ್ನು ಉಪಯೋಗಿಸ್ತಾರೆ. ಹಾಗಾದರೆ ಇವತ್ತಿಗೆ ಯಾಕೆ ಅದನ್ನು ವಿಶೇಷವಾಗಿ ಕುಡಿಯುವುದು? ಯಾಕೆಂತ ಕೇಳಿದ್ರೆ, ಯಾವಾಗ ನಮಗೆ ರೋಗ ಬರುವುದು? ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಜಾಯತೆ ಅಂತ. ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ನಾವು ತೊಂದರೆಯೇ ನಮಗೆ ಈಗ ರೋಗವಾಗಿ ಬರುವುದು. ಹಾಗಾಗಿ ಪಾಪ ಇದ್ದಾಗ ರೋಗ ಬರುವುದು, ಪಾಪ ಹೋದ್ರೆ ರೋಗವೂ ಹೋಗ್ತದೆ. ರೋಗ ಅಂತ ಹೇಳಿದ್ರೆ ದೇಹಕ್ಕೆ ಮಾತ್ರ ಇರುವುದಲ್ಲ, ಮನಸ್ಸಿಗಿರುವಂಥದ್ದು ರೋಗನೇ. ಹಾಗಾಗಿ ಇವತ್ತಿನ ದಿವಸ ಆ ಅದರಲ್ಲಿ ಮದ್ ಔಷಧಿಯಲ್ಲಿ ಪರಮಾತ್ಮನ ಸನ್ನಿಧಾನವೂ ಇರ್ತದೆ. ಚಂದ್ರ ಬಂದು ಎಲ್ಲ ದೇವತೆಗಳೆಲ್ಲ ಬಂದು ಅದರಲ್ಲಿ ಸನ್ನಿಹಿತರಾಗ್ತಾರೆ ಅಂತ. ಹಾಗಾಗಿ ನಾವು ಇವತ್ತಿನ ದಿವಸ ಆ ಕಷಾಯವನ್ನು ಕುಡಿದ್ರೆ ದೇವರ ಅನುಗ್ರಹವೂ ಆಗ್ತದೆ, ಈಗ ಇರುವಂತಹ ರೋಗವೂ ಹೋಗ್ತದೆ, ಮತ್ತೆ ವಾಪಸ್ ರೋಗ ಬರದ ಹಾಗೆ ಪರಮಾತ್ಮನ ಅನುಗ್ರಹವೂ ಇರ್ತದೆ. ಹಾಗೆ ಆ ಒಂದು ಸಂಪ್ರದಾಯವನ್ನು ಈ ತೌಳವ ಕೂಟದವರು ಉಳಿಸ್ತಾ ಬರ್ತಾ ಇದ್ದಾರೆ. ಅವರಿಗೆ ಮಾತ್ರ ಪ್ರಯೋಜನ ಆಗ್ಬೇಕು ಅಂತಲ್ಲ, ಎಲ್ಲರಿಗೂ ಪ್ರಯೋಜನ ಆಗ್ಬೇಕು ಅಂತ.
ನಮ್ಮ ಸಂಸ್ಕೃತಿಯೇ ಹಾಗೆ. ಈಗ ರಾಮದೇವರಿರ್ಬೋದು, ಯಾರೇ ಇರ್ಬೋದು, ಅವರಿಗೆಲ್ಲ ಗೊತ್ತಿತ್ತು ಹೇಗೆ ಇರಬೇಕು ಅಂತ. ಆದರೂ ಅವತಾರ ಮಾಡಿದ್ದು ಮನುಷ್ಯ ನಮ್ಮೆಲ್ಲರಿಗೆ ಕಲಿಸಬೇಕು ಹೇಗಿರಬೇಕು ಅಂತ. ಅದೇ ರೀತಿ ಅವರು ತಕೊಂಡವರು ಕುಡಿಬೋದಿತ್ತು, ಆದರೆ ಬೇರೆಯವರಿಗೆ ಸಿಗ್ತಾ ಇಲ್ಲ ಅಂತ ಗೊತ್ತಾಗಿ ಎಲ್ಲರಿಗೆ ಉಪಕಾರ ಆಗಬೇಕು ಅಂತ ಹೇಳ್ತಾ ಈ ಒಂದು ಕಷಾಯವನ್ನು ಮಾಡ್ತಿದ್ದಾರೆ. ಇದೇ ರೀತಿ ಇನ್ನೂ ಅವರಿಂದ ಸಮಾಜ ಸೇವೆ ನಡಿಬೇಕು ಅಂತ ಹೇಳ್ತಾ ಎಲ್ಲರಿಗೆ ಪರಮಾತ್ಮ ವಿಶೇಷ ಅನುಗ್ರಹ ಅಂತ ಹೇಳ್ತಾ ಶ್ರೀಕೃಷ್ಣ.
ಆದಿಪ್ಪು ಒಂದೊಂಜಿ ಮಸ್ತ್ ಉಪಕಾರಿಯಾದ ಆ ಮರ್ದ್ ಬಳಕೆ ಆವೊಂದಿತ್ತುಂಡು. ಅಂಚನೆ ಒಂದು ಕಸಾಯ ಪರ್ಪುನಗ ಪತ್ತು ನಿಮಿಷ ಬುಡ್ದು ಮೆಂತೆದ ಗಂಜಿ ತಿನ್ನೋಡು. ಅಂಚನೆ ಮಾತ ತುಳುವೆರೆಡ ಕುಡೊಂಜಿ ಬಿನ್ನಪು, ಉಂದುವೇ ಬರ್ಪುನ ಆಗಸ್ಟ್ ಮೂಜನೇ ತಾರೀಕು ಪಿದಯಿ ವಿಜಯದಾನಿ ಮೇಳವುಂಡು. ತುಳು ನಮ್ಮ ಜವನೆರ್ ಪೋದು ತೌಳವ ಕೂಟದ ಜವನೆರ್ ಮಾತ ಪೋದು ಕಲ್ಲು ಇತ್ತದು ಮಾತ ಬರ್ಪುನ ಕಾರಣ ಈ ನಮ್ಮನ ವಿದ್ಯಾಪೀಠಕ್ಕೆ ಮಾತ ದುಂಬುಲೆನ್ ಬುಡ್ದು ಅವೇತೋ ಜನಗಳಿಗೆ ಈ ಒಂದು ಕಷಾಯ ಕೃಷ್ಣದ ದಾನ ಕೊಡ್ತಾರೆ.
ತೌಳವ ತುಳುವೆರೆ ಕೂಟ ಒಂದು ಸಾಧಾರಣ ಎರಡು ಸಾವಿರದ ಐದುಡು ನಮ್ಮ ಸ್ಟಾರ್ಟ್ ಮಂತ ಸ್ಟಾರ್ಟ್ ಮಂತ್ನ ಒಂಜಿ ಪತ್ತು ಜನತ ಮೆಂಬರ್ ಆದ್ ನಮ್ಮ ಸ್ಟಾರ್ಟ್ ಮಂತ. ಅಪಗ ಒಂಜಿ ನಮ್ಮ ಕೃಷ್ಣ ಮುಲ್ಪ ಉಡುಪಿದ ಪರಿಹಾರದ ನಿಟ್ಟು ಎಂಕ್ಲ ಒಂಜಿ ಪತ್ತು ಜನ ಸೇರ್ದು ಒಂಜಿ ಕೃಷ್ಣ ಜನ್ಮಾಷ್ಟಮಿ ಒಂಜಿ ಎಂಕ್ಲ ಸ್ಟಾರ್ಟ್ ಮಂತ. ಸ್ಟಾರ್ಟ್ ಮಂತ್ ಟೈಮ್ ಬಿಡು ಅವೊಂಥರ ಎಂಕ್ಲೆಗ್ ಒಂಜಿ ಹುಮ್ಮಸ್ಸಾದ ಬತ್ತಂಡು ನನ್ನಲ ದುಂಬುಗು ನಿನ್ನ ಕಂಟಿನ್ಯೂ ಮಂತೊಂದು ಪೋಡು ನೆಡ್ದು ಪೊರ್ಲುದ ಕಾರ್ಯಕ್ರಮ ಮನ್ಪೊಡು ಅಂಚನೆ ಎಂಕ್ಲ ವರ್ಷ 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 ನಿನ್ನ ಇಂಪ್ರೂವ್ ಮಂತೊಂದೇ ಪೋಯ ಪ್ರತಿಯೊಂಜಿ ಕಾರ್ಯಕ್ರಮ ಆವಡು ಪ್ರತಿಯೊಂಜಿ ನೆನ್ಲ ಎಂಕ್ಲ ಇಂಪ್ರೂವ್ ಮಂತೊಂದು ಪೋಯ ಹೊರತು ಐನ ಕಡಿಮೆ ಮಂತಿಜ. ಐನೇ ಒಕ್ಲ ಲಾಸ್ಟ್ ಇಯರ್ ಒಂಜಿ ಎಂಕ್ಲ ಒಂಜಿ ಪಿರೊಂಜಿ ನಮ್ಮ ಎಂಕ್ಲ ಒಂಜಿ ಥಾಟ್ ಬತ್ತಂಡು ದೈ ಪಾಲೆದ ಒಂಜಿ ಅಮಾವಾಸ್ಯೆದಾನಿ ನಮಕ್ಕೊಂಜಿ ನಮಲದೆ ತೋನು ಈತನ ಯಾನ್ ಯಾನ್ ಪನ್ಪೆ ಯಾನ್ ಮುಪ್ಪತ್ತೈದು ವರ್ಷ ಬೆಂಗಳೂರು ಬತ್ತದಾಂಡ್ ಯಾನ್ಲ ಊರು ಮಾತ ಪುನಃ ದೆತೊಂತ ಮೂಲು ಬೆಂಗಳೂರು ಬತ್ತೆ ಎಂಕ್ಲ ದೆತೊಂದುಜ. ಸರಿ ಎಂಕ್ಲೊಂಜಿ ಕಾನ್ಸೆಪ್ಟ್ ಐನ್ ಮಂತ ಒಂಜಿ ಪ ಅಮಾವಾಸ್ಯೆದಾನಿ ಪಾಲೆದ ಕೆತ್ತಲ ಬ ಮೆಂತೆದ ಗಂಜಿಲ ಕೊರ್ಪುನ ಪನ್ಪುನ ಒಂಜಿ ಎಂಕ್ಲ ಕಾರ್ಯಕ್ರಮವನ್ನು ಒಂಜಿ ಅನುಷ್ಠಾನ ಮಂತ ಪೂರ ಎಂಕ್ಲ ಕಮಿಟಿ ಪೂರ ಸೇರ್ದು ಮನ್ಪುನ ಎಂಚ ಅಂದ್ ಕೇಂಡ. ಅಪಗ ಎಂಕ್ಲ ವಿದ್ಯಾಪೀಠ ಪೂರ್ಣ ಪ್ರಜ್ಞಾ ವಿದ್ಯಾಪೀಠ ಎಂಕ್ಲ ಕೇಂಡ ಇಂಚ ಇಂಚ ಮನ್ಪುಂದುಲ ಎಂಚ ನಿಕ್ಲ ಅಭಿಪ್ರಾಯ ಎಂಚ ಅಂದ್ ಕೇಂಡ. ಐಕ್ ಆರ್ ಅಕ್ಲು ಪಂಡೇರು ಎಂಕ್ಲ ಪೂರ್ಣ ಸಹಮತ ಉಂಡು ನಿಕ್ಲು ಎಂಚಿನ ಮಂತನಲ್ಲ ಎಂಕ್ಲ ಪೂರ್ಣ ಸಹಮತ ಉಂಡು ಪಂಡೇರು. ಅಂಚ ಕಳೆದ ವರ್ಷ ಎಂಕ್ಲ ಅಕ್ಲನ ಸಹಯೋಗದೊಟ್ಟಿಗೆನೆ ಎಂಕ್ಲ ಏನು ಸ್ಟಾರ್ಟ್ ಮಂತ. ಪೋಯ್ ಸಾರಿ ಎಂಕ್ಲ ಒಂಜಿ ಅಂದಾಜು ಒಂಜಿ ಮುನ್ನೂರು ಜನ ಅಂದ್ ಪ್ಲ್ಯಾನ್ ಮಂತ. ಬಟ್ ಅವಳು ಜನ ಒಂಜಿ ಐನೂರು ಜನ ಮಿತ್ತು ಬತ್ತೇರು ಪೋಯ್ ಸಾರಿ. ಅವು ದಾಲ ಪ್ರಚಾರ ದಾಲ ಇಜ್ಜಂಡು ಎಂಕ್ಲಾಂತೆ ಮಂತ. ಆಂಡ ಈ ಸಾರಿ ಎಂಕ್ಲ ಫಸ್ಟ್ ಪೋಯಿನ ವರ್ಷದ ಒಂಚೂರು ಒಂಜಿ ಎಕ್ಸ್ಪೀರಿಯನ್ಸ್ ಇತ್ತು ಎಂಕ್ಲೆಗ್. ಆ ಆ ಬೇಸ್ದ ಮಿಟ್ಟು ಈ ಸರಿಲ ಎಂಕ್ಲ ಈ ಕಾರ್ಯಕ್ರಮ ಒಂಜಿ ಒಂಜಿ ಐನೂರು ಒಂಜಿ ಏಳ್ನೂರು ಜನತ ಒಂದು ಅಂದಾಜು ಎಂಕ್ಲು ಮನ್ಪುನ ಒಂಜಿ ಪ್ಲ್ಯಾನ್ ಮಂತ. ಸೊ ಐನೂರ್ದವರ ಈ ಸರಿ ಈ ಕಾರ್ಯಕ್ರಮ ಅನ್ಪುಣ ಈ ಆಟಿದ ಅಮಾವಾಸ್ಯೆ ಅನ್ಪುನ ಒಂಜಿ ಕಾರ್ಯ ಒಂಜಿ ಕಾರ್ಯಕ್ರಮನೇ ಮಾರಿ ಮಲ್ಲ. ಬೆಂಗಳೂರು ಮೂ ರಡ್ಡು ಕಡಿಟ್ ಮಂತೊಂದುಲ್ಲೇರು, ನಮ್ಮ ಶೇಷಾದ್ರಿಪುರಮುಲ ಮಂತೊಂದುಲ್ಲೇರು, ಆಯ್ತು ಒಟ್ಲೆ ಎಂಕ್ಲ ಮಂತ ಬೊಕ್ಕ ಮುಲ್ಪಾರ ಒಂಜಿ ಸಹಕಾರ ನಗರಡ್ಲ ಮಂತೊಂದುಲ್ಲೇರು. ಆಂಡ ಈ ಎಂಕ್ಲ ಜವನೇರ ಪೂರ ಎಂಕ್ಲು ಸೇರ್ಸೋದು ಕಾಂಡೆ ಒಂಜಿ ರಡ್ಡು ಗಂಟೆಗೆ ಲಕ್ಕೊಂದು ಪೋದು ಆ ಮರತ್ ಇನಿಯೇ ದೆತ್ತದು ಐನ ಫ್ರೆಶ್ ಆದ್ ದೆತ್ತದು ಐನ ಕಾ ಐತ ಬೋಡೈನ ರಸ ದೆತ್ತದು ಐಕ್ ಮೆಂತೆ ಗಂಜಿ ಪೂರ ಮಂತದು ರೆಡಿ ಮಂತಿತ್ತು. ಆಜಿ ಆಜಿ ಗಂಟೆಗೆ ಎಂಕ್ಲು ಪೂರ ಐತ ಬಗ್ಗೆ ಪೂರ ರೆಡಿ ಮಂತದು ಇನ್ನಿತ ಕಾರ್ಯಕ್ರಮ ಎಂಕ್ಲು ಉದ್ಘಾಟನೆ ಮಂತ. ಇನ್ನಿತ ಕಾರ್ಯಕ್ರಮ ಉದ್ಘ ಉದ್ಘಾಟನೆಗೆ ಎಂಕ್ಲ ಪೇಜಾವರ ಸ್ವಾಮೀಜಿಲು ಇತ್ತೇರು, ಬೊಕ್ಕ ಶಿರೂರು ಸ್ವಾಮೀಜಿಲು ಇತ್ತೇರು. ಅಕ್ಲೆ ಪಂಡೇರು ಎಂಕ್ಲು ಬರ್ಪ ನಿಕ್ಲು ನಿಕ್ಲು ನಿಕ್ಲೇನು ಎಡ್ಡೆಡ್ ಮನ್ಪುಲೇನು ಪಂಡೇರು. ಆ ಕಾರ್ಯಕ್ರಮದ ಎಂಕ್ಲು ಇತ್ತೆ ಈತನೆಟ್ಟ ಎಂಕ್ಲು ಕಾರ್ಯಕ್ರಮ ಮಂತ ಸೊಲ್ಮೇಲೆ ಇರ್ತಿತ್ತು. ಸಂಘಟನೆ ಕಾರ್ಯದರ್ಶಿ ಉದಯನಲ್ಲೇರು.
ಇವತ್ತು ಪೂರ್ಣಪ್ರಜ್ಞಾ ವಿದ್ಯಾಪೀಠ ಹಾಗೂ ತೌಳವ ತುಳುಕೂಟದ ವತಿಯಿಂದ ಒಂದು ಒಳ್ಳೆಯ ಒಂದು ಉತ್ತಮವಾದ ಒಂದು ಕಾರ್ಯಕ್ರಮ ಮಾಡಿದರು. ಈಗ ನಮ್ಮ ಊರಲ್ಲಿ ಇರುವ ಆಚರಣೆ ಯಾವುದು ಬಿಡಬಾರ್ದು. ನಾವಿಲ್ಲಿ ಬಂದಿರೋದು ವ್ಯವಹಾರದ ದೃಷ್ಟಿಯಿಂದ ಬೆಂಗಳೂರಿಗಾದ್ರೂ ಅಲ್ಲಿ ನಡೆಯುವಂಥ ಆಚರಣೆಗಳನ್ನ ಇಲ್ಲಿ ಬಿಡಬಾರ್ದು ಅಂತ ಆ ದೃಷ್ಟಿಯಿಂದ ತೌಳವ ಕುರು ತುಳುಕೂಟದ ವತಿಯಿಂದ ಇವತ್ತು ಕಷಾಯಿ, ಅದು ಒಂದು ಮರ ಬರುತ್ತೆ, ಅದರದ ಹಾಳೆ ಮರದ ಅದರದ ಕೆತ್ತಿ ತೆಗೆದು ಅದನ್ನು ಗುದ್ದಿ ಮಾಡುವಂಥ ಕಷಾಯಿ, ಅದು ತುಂಬ ದೇಹಕ್ಕೆ ರೋಗ ನಿರೋಧಕ ಶಕ್ತಿನ ಕೊಡುತ್ತೆ. ಹಾಗೂ ನಮ್ಮ ದೇಹದಲ್ಲಿರೋ ಕೆಲವು ಯಾವುದೇ ಒಂದು ಸಣ್ಣ ನಂಜಿನ ಕಾಯಿಲೆಗಳಿರಲಿ ದೂರ ಆಗುತ್ತೆ ಅನ್ನೋ ಒಂದು ಸಂಪ್ರದಾಯನೂ ಇದೆ, ಆಗತ್ತೇನೂ ಹೌದು. ಹಾಗೆ ಮತ್ತು ಮೆಂತೆ ಗಂಜಿ, ಮೆಂತೆ ಗಂಜಿನೂ ಅದು ಆರೋಗ್ಯಕ್ಕೆ ಒಳ್ಳೆಯದು. ಅದನ್ನು ನಮ್ಮ ತೌಳವ ಕುಳು ತುಳುಕೂಟದವರು ಇವತ್ತು ಆಯೋಜಿಸಿದ್ದಾರೆ. ಅವರಿಗೆಲ್ರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಹಾಗೂ ಇವತ್ತು ಆಷಾಢ ಅಮಾವಾಸ್ಯೆ ಇಲ್ಲಿ ಬೆಂಗಳೂರಲ್ಲಿ ಅಲ್ಲ, ಬೆಂಗಳೂರಲ್ಲಿ ಅಂತಲ್ಲ, ಎಲ್ಲ ಕಡೆನೂ ಇದು ಭೀಮನ ಅಮಾವಾಸ್ಯೆ ಅಂತಲೂ ಕರೀತಾರೆ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಅಂತ ನಾನು ಹೇಳ್ತೀನಿ. ನನ್ನ ಹೆಸರು ಪ್ರವೀಣ್ ಶೆಟ್ಟಿ.
ಆಟಿದ ಕಷಾಯ, ಈ ಒಂದು ಆಟಿದ ಕಷಾಯ ಪಂಡಂದ್ರೆ ನಮ್ಮ ವಿಶೇಷವಾದ ತುಳುನಾಡು ನಮ್ಮ ಜಿ ಆರೋಗ್ಯಕ್ಕೆ ಒಂಜಿ ಮರ್ದಾದುಂಡು. ದಾಯೆ ಪಂಡಂದ್ರೆ ಬೊಲ್ಪುಗು ಸೂರ್ಯೋದಯ ದುಂಬು ಪೋದು ಆ ಮರತ ಪಾಲೆದ ಕೆತ್ತೆ ಬತ್ತದು ಐಕ್ ಬೋಡಾಯಿನ ಬೆಳ್ಳುಳ್ಳಿ, ಜೀರಿಗೆ ಬೊಕ್ಕ ಎಡ್ಡೆ ಮುಂಚಿ ಪಾಡ್ದು ಕಲ್ ಕಲ್ಲುಡೆ ಕೆತ್ತೋಡು. ಕಲ್ಲುಡೆ ನಮ್ಮ ಒಂದು ಮಲ್ಪೊಡು ಓಲ ಆಯುಧನ ಯೂಸ್ ಮಲ್ಪರೆ ಇಜ್ಜಿ. ಅಂಚ ಮಲ್ತಿನ ಒಂಚೂರು ಕಷಾಯ ಉಂದು ಜೋಕ್ಲೆಗ್ ಜ್ವರ ಬರ್ಪುನಕ್ಕೆ ಕಮ್ಮಿ ಕಮ್ಮಿ ಒಂಜಿ ಮರ್ದಾದಿಟ್ಟುಂಡು. ಬೊಕ್ಕ ಮಲೇರಿಯಾಗ್, ಚರ್ಮ ರೋಗಗ್, ಬೊಕ್ಕ ಜೀರ್ಣಶಕ್ತಿಗೆ ಒಂಜಿ ಮರ್ದಾಂಡು. ಈ ತಳವರ ಈ ಒಂಜಿ ಕೂಟ ಕರಿನ ಕೆಲವು ವರ್ಷದೊಂಜಿ ಬೆಂಗಳೂರು ವಿಶೇಷವಾದ ವಿದ್ಯಾಪೀಠ ಅಷ್ಟಮಿದ ಒಂಜಿ ಗುಬ್ಬು ಕಾರ್ಯಕ್ರಮ ಮಸ್ತ್ ಮಲ್ಲ ಮಟ್ಟ ಮಲ್ತೊಂದುಂಡು. ಅಂಚನೆ ಇನಿತ ದಿನೊಟ್ಟು ಪೇಜಾವರ ಶ್ರೀಲ ಅಂಚನೆ ಶಿರೂರು ಮಠದ ಸ್ವಾಮೀಜಿಲು ಈ ಒಂಜಿ ಲೇ ಕಾರ್ಯಕ್ರಮ ಪಾಲ್ ಪಡೆದು ಒಂಜಿ ಉದ್ದೀಪನ ಮಲ್ತೇರು. ಅಂಚನೆ ಎಡ್ಡೆಪ್ಪುಲನ್ನು ಬಯಕಿದ್ದು ಅಂಚನೆ ಮಾತು ಒಂಜಿ ಹಿತ ನುಡಿನ ಕೊಡ್ತೇರು. ಅಂಚನೆ ಈ ಏನಕ್ಕೆ ನಮ್ಮ ಮಲ್ತೊಂದುಲ್ಲ ಪಣ್ಣಂದಾಂಡ ಸಂಪ್ರದಾಯವಾದ ನಮ್ಮ ತುಳುನಾಡದ ಈ ಕಟ್ಟುಗಟ್ಟಲೆ ನಮ್ಮ ರಾಜಬುಡುದಾಯ ಮಲ್ತೊಂದು ರಾಜಬುಡು ಅವೇತು ತುಳುವೇರು ಮೂಲು ಬೆನ್ನಿದ ನೆಕ್ಕು ಬೆನರೆಗಾದ ಈ ಬತ್ತಿಂಚಿನ ಪೊರ್ತುಡು ನಮಕ್ ಕಸಾಯ ತಿಕ್ಕಂದಿನ ಪೊರ್ತುಡು ಈ ತೌಳವರ ಕೂಟ ಕರಿನ ರಡ್ಡು ವರ್ಷದಂಚಿ ಈ ವಿದ್ಯಾಪೀಠಡ್ ಮಧ್ಯರಾತ್ರಿ ರಡ್ಡು ಗಂಟೆದ ಪೊರ್ತುಡು ಪೋದು ಆ ಪಾಲೆದ ಮರತದ್ರೆ ಪೋದು ಕೆತ್ತದು ಕೆತ್ತೆನ ಕನತದು ವಿಶೇಷವಾದ ಮರ್ದು ಅಂಚನೆ ಮೆತ್ತದ ಗಂಜಿನ ಮಲ್ತದು ಕೊರೊಂದುಲೇರು. ಒಂದು ತುಳುವೆರಿಗಿಂದತ್ತು ಮಾತ ಮೂಲು ಬತ್ತಿನ ಒಂಜಿ ಸಾಧಾರಣ ಒಂಜಿ ಏಳ್ನೂರು ಎಡ್ಮೂರು ಜನಕ್ಕೆ ಪಟ್ಟೊಂದುಲೇರು. ಸೊಲ್ಮೆಲು.
KUDLADAKULU is a emotion.
Hi, ಯಾನ್ ನಿಕ್ಲ್ನ ರಾಜೇಶ್ ಶೆಟ್ಟಿ. ಹೀಗೂ ಉಂಟೆ ರಾಜೇಶ್ ಶೆಟ್ಟಿ. Kudla is our city, KUDLADAKULU is our emotion. KUDLADAKULU channel ತುಲೆ, like ಮಲ್ಪಲೆ, ಕಮೆಂಟ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಬೆಲ್ ಐಕನ್ ಒತ್ತುನೇನು ಮಾತ್ರ ಮರಪೊಚ್ಚಿ.
KUDLADAKULU, ಕುಡ್ಲದ ಚಾನೆಲ್ ತೂಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. The very best to you.
ಮಾತೆರೆಗ್ಲ ಸೊಲ್ಮೆಲು. ಯಾನ್ ನಿಕ್ಲೆನ ಅದ್ವಿತಿ ಶೆಟ್ಟಿ, ಯಾನ್ ನಿಕ್ಲೆನ ಅಶ್ವಿತಿ ಶೆಟ್ಟಿ. Kudla is our city, KUDLADAKULU is our emotion. KUDLADAKULU ಚಾನೆಲ್ನು subscribe ಮನ್ಪುನ ಮರೆ ಮರೆಪೊಚಿ. Subscribe, like and share. Thank you.
KUDLADAKULU is a emotion.